Hi friends, welcome to our channel. ಇವತ್ತಿನ ವಿಡಿಯೋ ಯಾವ ರೀತಿ ಇರುತ್ತೆ ಅಂತ ನೋಡೋಣ. ಈಗ 6 ಗಂಟೆ ಆಗಿದೆ ಫ್ರೆಂಡ್ಸ್. ಇನ್ನೇನು ಎಲ್ಲರೂ ರೆಡಿ ಆಗಿಬಿಟ್ಟು ಆಚೆ ಹೋಗ್ತಾ ಇದ್ದೀವಿ. ಎಲ್ಲಿ ಅಂತ ಅಂದರೆ ಹೋದ್ಮೇಲೆ ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್. ನೋಡಿ, ಈಗ ಬಂದ್ವಿ. ನಮ್ಮೂರಲ್ಲಿ ಗಣಪತಿಯನ್ನು ಇಟ್ಟಿದ್ದಾರೆ. ಪ್ರತಿ ವರ್ಷವೂ ತುಂಬಾ ಗ್ರ್ಯಾಂಡಾಗಿ ಇಡ್ತಾರೆ ಫ್ರೆಂಡ್ಸ್. ಈ ವರ್ಷ ಯಾವ ರೀತಿ ಇಟ್ಟಿದ್ದಾರೆ ಅಂತಂದರೆ, ಅಯೋಧ್ಯೆ ದೇವಸ್ಥಾನ ಕಟ್ಸಿದಾರಲ್ಲ ಫ್ರೆಂಡ್ಸ್, ಅದೇ ರೀತಿಯೇ ಇಲ್ಲಿ ಅರೇಂಜ್ಮೆಂಟ್ ಮಾಡಿ ಅದರೊಳಗಡೆ ಗಣಪತಿಯನ್ನು ಇಟ್ಟಿದ್ದಾರೆ. ನೋಡಿ ಫ್ರೆಂಡ್ಸ್, ಎಷ್ಟು ರಶ್ ಇದೆ ಅಂದರೆ, ನೋಡಿ ಎಷ್ಟು ಕ್ಯೂ ಇದೆ. ನಾವು ನೋಡಿ ಇಷ್ಟು ಜನದ ಹಿಂದೆ ನಿಂತಿದ್ದೀವಿ. ಎಷ್ಟೊತ್ತಾಗುತ್ತೋ ಒಳಗಡೆ ಹೋಗೋದಕ್ಕೆ ಗೊತ್ತಿಲ್ಲ. ತುಂಬಾ ಬೋರ್ ಆಗ್ತಾಯಿತ್ತು. ನಿಂತ್ಕೊಂಡು ನಿಂತ್ಕೊಂಡು ಎಷ್ಟೊತ್ತಂತ ನಿಂತ್ಕೊಳ್ಳೋಣ, ಆದರೂ ನೋಡಲೇಬೇಕಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಮತ್ತು ಇಲ್ಲಿ ಸ್ನ್ಯಾಕ್ಸ್ ಐಟಮ್ಸು, ಮಕ್ಕಳಿಗೆ ಆಟ ಆಡೋದಕ್ಕೆ, ಮತ್ತು ನಮಗೆ ಜ್ಯುವೆಲರ್ಸು ಆ ಥರ ಎಲ್ಲ ತುಂಬಾ ಇದ್ವು. ದೊಡ್ಡವರು ಕೂಡ ಆಟ ಆಡೋದಕ್ಕೆ ಇತ್ತು ಫ್ರೆಂಡ್ಸ್. ತುಂಬ ಚೆನ್ನಾಗಿ ಮಾಡಿದರು. ಮತ್ತು ಇವಾಗ ನೋಡಿ ಫ್ರೆಂಡ್ಸ್, ಒಂದು ಅರ್ಧಕ್ಕೆ ಅರ್ಧ ಜನ ಖಾಲಿ ಆದರು. ಇನ್ನೇನು ಒಳಗಡೆ ಹೋಗ್ತಾ ಇದ್ದೀವಿ ನಾವು. ನೋಡಿ, ಒಳಗಡೆ ಹೋಗ್ತಾ ಹೋಗ್ತಾ ತೋರಿಸ್ತೀನಿ. ಎಷ್ಟು ಚೆನ್ನಾಗಿ ಮಾಡಿದಾರಲ್ವಾ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನೋಡೋದಕ್ಕೆ ಕಟ್ಸಿದಾರೇನೋ ಅನ್ನೋ ರೀತಿಯೇ ಇದೆ, ಆದರೆ ಇದು ಬೆಂಡು ಮತ್ತು ಬಟ್ಟೆ ಫ್ರೆಂಡ್ಸ್. ಈ ರೀತಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಯಲ್ಲ, ಇದೆಲ್ಲ ಬಟ್ಟೆಯಿಂದ ಮಾಡಿರೋದು. ಹತ್ತಿರ ಹೋದರೆ ಕಾಣಿಸುತ್ತೆ, ಈ ರೀತಿ ದೂರದಿಂದ ನಿಜವಾಗ್ಲೂ ಕಟ್ಸಿದಾರೇನೋ ಅನ್ಕೋಬೇಕು, ಆ ರೀತಿ ಇದೆ ನೋಡಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ. ಈ ರೀತಿ ಹೋಗ್ತಾ ಹೋಗ್ತಾ ಮಧ್ಯದಲ್ಲಿ ಶಿವಲಿಂಗವನ್ನು ಕುಂದ್ರಿಸಿದ್ದಾರೆ ಮತ್ತು ಗಣಪತಿಯನ್ನು ಕೂಡ ಇಟ್ಟಿದ್ದಾರೆ. ಮಳೆ ಅಂದರೆ ಮಳೆ ಬಂದ್ಬಿಡ್ತು ಫ್ರೆಂಡ್ಸ್. ನಾವು ಒಳಗಡೆ ಬಂದ ತಕ್ಷಣವೇ ಮಳೆ ತುಂಬ ಬಂತು. ಇಲ್ಲಿ ಮಂಗಳಾರತಿ ಕೊಟ್ಟರು, ಮಂಗಳಾರತಿಯನ್ನು ತಗೊಂಡು ಮುಂದೆ ಹೋದ್ವಿ. ಮಳೆ ಬಂದಿರೋದಕ್ಕೆ ಹೋಗ್ಬಿಡೋಣ ಅಂತ ಅಂದರು. ಆದರೂ ಇಲ್ಲಿವರೆಗೂ ಇಷ್ಟೋ ತನಕ ಕಾದು ಒಳಗಡೆ ಬಂದಿದ್ದೀವಿ, ಹೋಗೋದು ಬೇಡ, ನೋಡಿಕೊಂಡೇ ಹೋಗೋಣ ಅಂತ ಅಂದ್ಬಿಟ್ಟು ನೋಡಿಕೊಂಡು ಹೋದ್ವಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿತ್ತು. ಮತ್ತು ಇದು ನಾವು ಎರಡನೇ ಬಾರಿ ಬಂದಿರೋದು. ಫಸ್ಟ್ ಬಂದಾಗೂ ಇದೇ ರೀತಿಯೇ ಕ್ಯೂ ಅಲ್ಲಿ ತುಂಬ ಕ್ಯೂ ಇತ್ತು. ಅದನ್ನು ನೋಡಿಬಿಟ್ಟು ವಾಪಸ್ ಹೋಗ್ಬಿಟ್ವಿ. ಮತ್ತು ಈ ಸತಿ ಬಂದಾಗೂ ಕೂಡ ಅದಕ್ಕಿಂತ ಜಾಸ್ತಿನೇ ಇತ್ತು. ಆದರೂ ಬಂದಿದ್ದೀವಿ, ನೋಡ್ಕೊಂಡು ಹೋಗ್ಬಿಡೋಣ, ಇನ್ನೇನು ಇನ್ನೊಂದು ವಾರ ಇಡ್ತಾರೆ, ಮತ್ತೆ ಬರೋದಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು ನೋಡಿಕೊಂಡೇ ಹೋದ್ವಿ. ನೋಡಿ ಫ್ರೆಂಡ್ಸ್, ಈಗ ಪಾರ್ವತಿ, ಶಿವ ಮತ್ತು ಋಷಿಗಳು ಈ ರೀತಿ ಎಲ್ಲ ಒಂಥರ ಚೆನ್ನಾಗಿ ಇಲ್ಲೊಂದು ಕತೆ ಸಂಭಾಷಣೆ ನಡೀತು. ಈ ಮ್ಯೂಸಿಕ್ಕು ಮತ್ತು ಇದು ಕತೆ ಎಲ್ಲ ಕೇಳಿದ್ರೆ ಕಾಪಿರೈಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಇದನ್ನೆಲ್ಲ ಮ್ಯೂಟ್ ಮಾಡಿ ವಾಯ್ಸ್ ಕೊಡ್ತಾ ಇರೋದು ನಾನು. ಮೊದಲಿಗೆ ಶಿವ ಕಾಣಿಸ್ತಾರೆ. ಶಿವ ಆದ ನಂತರ ಅದು ತಿರುಗ್ತಾ ತಿರುಗ್ತಾ ಗಣಪತಿ ಮುಂದೆ ಬರುತ್ತೆ ಫ್ರೆಂಡ್ಸ್. ನೋಡ್ತಿರ್ಬೋದು ನೀವು ಯಾವ ರೀತಿ ಬಂತು ಅಂತಂದ್ಬಿಟ್ಟು. ಗಣಪತಿ ತುಂಬ ಮುದ್ದಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಫ್ರೆಂಡ್ಸ್. ಈಗ ಗಣಪತಿ ದರ್ಶನವನ್ನು ಮಾಡಿಕೊಂಡು ಹೋದ್ವಿ. ಅಲ್ಲಿ ಪ್ರಸಾದ ಕೊಡ್ತಾಯಿದ್ರು, ಪ್ರಸಾದವನ್ನು ತಗೊಂಡು ಆಚೆ ಬಂದ್ವಿ ಫ್ರೆಂಡ್ಸ್. ನಮ್ಮ ಮನೆಯವ್ರಿಗೆ ಆಫೀಸಿಂದ ಕಾಲ್ ಬಂತು, ಹಾಗಾಗಿ ಮಕ್ಕಳಿಗೇನು ಆಟ ಆಡಿಸಿಲ್ಲ, ಹಾಗೆ ಕರ್ಕೊಂಡು ಮನೆಗೆ ಬಂದ್ವಿ.
ಇವಾಗ ಮನೆಗೆ ಬಂದ್ವಿ ಫ್ರೆಂಡ್ಸ್. ತುಂಬ ಚೆನ್ನಾಗಿತ್ತು, ಗಣಪತಿನ ತುಂಬ ಚೆನ್ನಾಗಿ ಕುಂದ್ರಿಸಿದ್ರು. ಮತ್ತು ಅಲ್ಲೆಲ್ಲ ಆಟ ಸಾಮಾನು, ಅಡುಗೆ ಮಾಡೋ ಐಟಮ್ಸು, ಮಕ್ಕಳಿಗೆ ಗೇಮ್ಸ್ ಆಡೋದಕ್ಕೆ, ನಮ್ಗೆ ಗೇಮ್ಸ್ ಆಡೋದಕ್ಕೆ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ನಾನೊಂದು 6 ಬೌಲ್ ತೊಗೊಂಡು ಬಂದೆ. 100 ರೂಪಾಯಿಗೆ 3 ಬೌಲು ಫ್ರೆಂಡ್ಸ್, 200 ರೂಪಾಯಿಗೆ 6. ದಪ್ಪ ತುಂಬಾ ಚೆನ್ನಾಗಿದೆ ನೋಡಿ, ಈ ರೀತಿ ಇದೆ ಒಂದೊಂದು ಬೌಲು, ಇಷ್ಟಿಷ್ಟು ದಪ್ಪ ಇದೆ, ತುಂಬ ಚೆನ್ನಾಗಿದೆ. ಹಾಗಾಗಿ 6 ಬೌಲನ್ನು ತೊಗೊಂಡು ಬಂದೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಫ್ರೆಂಡ್ಸ್. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರುತ್ತೇನೆ. Keep watching. Thank you. Bye bye.